ಹಲೋ ಎಲ್ರಿಗೂ ನಮಸ್ಕಾರ. ಬ್ರೇಕಿಂಗ್ ನ್ಯೂಸ್ ಏನಂದರೆ ವಿರಾಟ್ ಕೊಹ್ಲಿ ಅವರು ರಣಜಿ ಟ್ರೋಫಿ ಆಡ್ತಾರಂತ. ಸೊ ಈ ಕುರಿತು ಹಲವಾರು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಏನಂದರೆ ಡೆಲ್ಲಿ ರಣಜಿ ಟೀಮ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋ- ರಿಷಬ್ ಪಂತ್ ಅವರ ಹೆಸರನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಇದು ಪ್ರೊಬೆಬಲ್ ಸ್ಕ್ವಾಡು ರಣಜಿ ಟ್ರೋಫಿದವರು ಬಿಟ್ಟಿರೋದು, ಆ್ಯಕ್ಚುಯಲ್ ಸ್ಕ್ವಾಡ್ ಅಲ್ಲ. ಆದರೂ ಕೂಡ ವಿರಾಟ್ ಕೊಹ್ಲಿ ಮತ್ತು ಪಂತ್ ಅವರ ಹೆಸರು ಇದರಲ್ಲಿ ಕೇಳಿ ಬರ್ತಾ ಇದೆ. ಸೊ ಏನಾಗುತ್ತೋ ಗೊತ್ತಿಲ್ಲ. ಸೊ ಇಂಡ್ಯಾದಲ್ಲಿ ಫಾರ್ಮ್ ಫಾರ್ಮ್ಗೆ ಬರಲು ರಣಜಿ ಟ್ರೋಫಿ ಆಡಿದ್ರು ಆಡ್ಬೋದು ವಿರಾಟ್ ಕೊಹ್ಲಿ, ಆಡಿಸಿದ್ರು ಆಡಿಸ್ಬೋದು, ಹೇಳೋಕ್ಕೆ ಬರಲ್ಲ. ನ್ಯೂಜಿಲ್ಯಾಂಡ್ ಸರಣಿಗೂ ಮುನ್ನ ಒಂದು ಮ್ಯಾಚ್ ನಡೆಯುತ್ತೆ ಅನಿಸುತ್ತೆ ರಣಜಿ ಮ್ಯಾ ರಣಜಿ ಟ್ರೋಫಿದು. ಸೊ ಅದಕ್ಕೆ ವಿರಾಟ್ ಕೊಹ್ಲಿ ಅವರು ಪ್ರೊಬೆಬಲ್ ಸ್ಕ್ವಾಡಲ್ಲಿ ಇದ್ದಾರೆ. ಸೊ ಆಡೋ ಚಾನ್ಸಸ್ ಇದೆ. ಇನ್ನೂ ಅಫಿಷಿಯಲ್ ಬಿಟ್ಟಿಲ್ಲ ಇದ್ರ ಬಗ್ಗೆ. ಇದು ಪ್ರೊಬೆಬಲ್ ಸ್ಕ್ವಾಡಲ್ಲಿ ವಿರಾಟ್ ಮತ್ತು ಪಂತ್ ಅವರ ಹೆಸರು ಡೆಲ್ಲಿ ಟೀಮ್ನಲ್ಲಿ ಕೇಳಿ ಬರ್ತಾ ಇದೆ. ಸೊ ಆಡಿದ್ರೆ ಚೆನ್ನಾಗಿರುತ್ತೆ. ರಣಜಿ ಟ್ರೋಫಿ ಲೆವೆಲು ಕೂಡ ಬೇರೆ ರೀತಿಯಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ನ್ಯೂಜಿಲ್ಯಾಂಡ್ ಸರಣಿಗೂ ಮುನ್ನ ಒಂದು ಮ್ಯಾಚ್ ಆಡೋದು ಡೆಲ್ಲಿ ಟೀಮ್. ಸೊ ಆ ಮ್ಯಾಚ್ ಏನಾದರೂ ಆಡಿದ್ರೆ ನ್ಯೂಜಿಲ್ಯಾಂಡ್ ಸರಣಿಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆಡಿಸಿದ್ರು ಆಡಿಸ್ಬೋದು, ಹೇಳಕ್ಕೆ ಬರಲ್ಲ. ಸೊ ಅಫಿಷಿಯಲ್ ಅಪ್ಡೇಟ್ ಬಂದಾಗ ಕನ್ಫರ್ಮ್ ಮಾಡ್ತೀವಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel.